Hello guys, welcome to my new vlog. ಮತ್ತೆ ಲಂಚಲ್ಲರ್ ಮತ್ತೆಲ್ಲ ಸೌಖ್ಯ ಅನ್ನೋದೇ ಯಾನ್ ಸೌಖ್ಯ ಇದೆ. ಸೊ ಇನ್ನು ಸಂಡೇ ಇನ್ನೊಂದು ಲಾಗ್ ಮನ್ಪಕ ಬಂದಾಂಡ್. ಸೊ ಕೊಡೆಲ ರಜೆ, ಕೊಡೆಲ ಒಂಜಿ ಲಾಗ್ ಮಂತೆ ಏನಿಲ್ಲ ಎಲ್ಲೆಲ್ಲ ಒಂಜಿ ಒಂಜಿ ಲಾಗ್ ಮಂತೆ. ಬೊಕ್ಕ ಅದೇನು ಗೊತ್ತಿಜಿ ಪಂಡ ನನ್ನ ನನ್ನ ಬ್ಯುಸಿ ಆವೊಂದು ಬರ್ಪೆ. ಅಂಚಾದ್ ಪುರ್ಸೊತ್ತು ಇಪ್ಪುನಗ ಲಾಗ್ ಮಂತೊನ. ಅಂಚ ಇನಿ ದಾಲ ಆತ್ ದಾಲ ಒಂದು ಒಂದು ಇಜ್ಜಿ. ಅಂಚ ಯಾನ್ ಶಾಪ್ಗ್ಲ ಪೋತಿಜಿ ಪಂಡ ಇನಿ ಸಂಡೇ ಸಂಡೇ ಪೋಲಿ, ಬಟ್ ಓಪನ್ ಇಪ್ಪುನ ಬಾರಿ ಕಡಿಮೆ. ಸೊ ಅಂಚಾದ್ ಯಾನ್ ಪೋತುಜಿ. ಪಂಡ ಇತ್ತೆ ಎಂಚ ಆಂಡ ಸಂಡೇ ಮಾತ್ರ ರಜೆ, ಸಂಡೇ ಪೋದು ಬಾಕಿ ದಿನ ರಜೆ ಅಂತನ ಅವು ದಾಲ ಸ್ಯಾಲ್ರಿ ಕಟ್ಟಾಪುಜಿ. ಅಂಡ ಯಾನ್ ಸಂಡೇ ಪೋಪುಜಿ. ಒಂಜಿ ದಿನ ಎಲ್ಲ ಇಪ್ಪುಗ ಬಂದು ಏತ್ ಬೆನ್ಪುನಾತ ಪೊಕ್ಕಡೆ. ಅಂಚ ಇತ್ತೆ ಚಾ ಮಾತ ಪರ್ದು ಒಂಚೂರು ಬೇಲೆ ಮಾತ ಅಣ್ಣ ಒಂಚೂರು ಬೇಲೆ ಉಂಡು, ನೆಲ ಒಡ್ಸೆರೆ ಬಾಕಿ ಉಂಡು. ಪಂಡ ಕೋಡೆ ವೈಟ್ ವಾಶ್ ಮಂತುದು ಪೂರ ಪೇಂಟ್ ಉಲಾಯಿ ಸೈಡ್ ಅರಿತು ಪೋತುಂಡು. ಸೊ ಅಂಚ ಐನ್ ಮಾತ ದೆಪ್ಪಡತೆ. ಯಾನ್ ಅವು ಉಂಗುದು ಗಟ್ಟಿ ಅವು ನೆಂತೆ, ಬಟ್ ಅವು ಇಂಚ ಒಚ್ಚಿನ ಪೋಪುಂಡು. ಯಾನ್ ಒಂಚೂರು ಚಂಡಿ ಒಟ್ಟುಡು ಒಚ್ಚಿತ್ತು ಅಂಚ ಪೋಪುಂಡು. ಐನ್ ಒಂಚೂರು ಒಚ್ಚಿದ್ದು ಬೊಕ್ಕ ಒಂಚೂರು ಕುಂಟು ಮತ್ತೆ ಜೆಕ್ಕೆರುಂಡು. ಬೊಕ್ಕ ಅಂದು ಪೇಂಟ್ ಆಗನ ಗಾಡಿಗೆ ಗೋಣಿ ಮಾತ ಪಾಡ್ನ ಐನ್ ಮಾತ ಅರ್ದೆರುಂಡು. ಇನಿ ಮಸ್ತ್ ಕುಂಟುಲು ಉಂಡು. ಅಂಚ ಕೋಡೆ ಒಂಚೂರು ಚೂರು ಬೆರ್ಸಾತುಂಡು. ಬೊಕ್ಕ ಎಂಕ್ಲ ಕುಕ್ಕುದ ಮರ ಉಂಡತ, ಅವು ಐಟ್ ಇತ್ತಿತ್ ಮಲ್ಲಾತುಂಡು ಕುಕ್ಕು. ಅವು ನನ ಒಂಜಿ ಸೋಮವಾರ ಅಲ್ಲೊಂಜಿ ಸೋಮವಾರ ಅತ್ತೆ ಎಲ್ಲೆ ಸೋಮವಾರ ಕಡ್ಪೆರು. ಸೊ ಮಸ್ತ್ ಬೇಜಾರಾಪುಂಡು ಮಾರ್ರೆ. ಇತ್ತೆ ಸಮಯ ಎಂಕ್ಲೆಗ್ ಕುಕ್ಕು ಕೊರ್ತುಂಡು. ಬೊಕ್ಕ ಇತ್ತೆಲ ಐಟ್ ಕುಕ್ಕುಂಡು. ಎಂಕ್ಲೆಗ್ ಈ ಸರ್ತಿ ಒಂಜಿ ಕುಕ್ಕು ತಿನ್ಪುನ ಯೋಗ ಇಜ್ಜಿ ಆ ಕುಕ್ಕು. ಸೊ ಎಡ್ಡೆ ಕುಕ್ಕತ ಕಶಿ ಕುಕ್ಕತ. ಅಂಚ ಒಂಥರ ಬೇಜಾರಾಪುಂಡು ಎಂಕ್ ಕಡ್ಪುನ. ಬೊಕ್ಕ ದಾದ ಎಂಕ್ಲ ಇಲ್ಲ ಬಾಕಿಲ್ಡೆ ಇಪ್ಪುನ ಓಲಾತ ಏನ ಇತ್ತೆ ಅಜ್ಜಿಲ್ಲಡ್ ಎಂಕ್ಲ ಎಲ್ಲಿ ಇಪ್ಪುನಗ ಅಲ್ಪ ಒಂಜಿ ಗುಡ್ಡೆ ಇತ್ತುನ, ಐಟ್ ಬಗೆ ಬಗೆ ಇತ್ತು ಸಿತ್ತುಂಡು. ಪಂಡ ದೊಂಡೆ ಕಡಲೆ ಪಂದ್ ಹಿಡ್ದಕ್ಕ ಚಿತ್ತುಪುಳಿ ಹಿಡ್ದಕ್ಕ ಜಾಯಿ ಜಾರಿಗೆಕಾಯಿ ಬೊಕ್ಕ ಉಂದು ಅಬ್ಲಿಕೆ ಅವು ಮಾತ ಅವೇ ಒಂದು ಒಂಜಿ ಗುಡ್ಡೆಟ್ ಇತ್ತುನವ. ಐನ್ ಒಂಚೂರು ಟೈಮ್ ಕರಿದು ಆ ಗುಡ್ಡೆನ್ ದೆತ್ತೆರ್, ತಟ್ಟು ಮಂತ್ ಪಾಡಿಯೆರ್. ಅಪಗಲತೆ ಏನು ಬುಲ್ತುದೆ. ಬೊಕ್ಕ ಮುರನಿ ಎಂಕ್ ಅಜ್ಜಿಲ್ಲಡೆ ಪೋನಾಗ ಎನ್ನ ಕನ್ನಡ ಫುಲ್ ನೀರು ದಿಂಜಿದ್ ಪೋದಿತ್ತು. ಪಂಡ ಆತ್ ದುಃಖ ಬತ್ತಿತ್ತುಂಡು ಇಲ್ಲಿ ಇಜ್ಜಾತ ಅಂದ್. ಬಟ್ ಅವು ಅನಿವಾರ್ಯ ದಾಯೆಂಡ ಅವು ಬೂರ್ನ ಪರಿಸ್ಥಿತಿ ಇತ್ತು. ನಾವು ಮಾಮನಗ್ಲಿಗ್ ತೊಂದರೆನೇ ಆತು ಇಲ್ಲಿ ಇತ್ತುಂಡ. ಬಟ್ ಎಂಕ್ಲ ಮಸ್ತ್ ಮೆಮೊರಿ ಉಂಡತ. ಬೊಕ್ಕ ಮಸ್ತ್ ಸಮಯ ನಮಕ್ಕೆಲ್ಲ ಒಂಜಿ ಆಶ್ರಯ ಕೊರ್ತುಂಡ. ಇತ್ತೆ ಇಲ್ಲಿನ ಜರಿತದ ನಮಕ್ ಹೊಸ ಇಲ್ಲ್ ಕಟ್ನಾಂಡ ಈ ಇಲ್ಲ್ ಬುಡ್ತೋನಾಗ ಇತ್ತ ಸಮಯ ನಮಕ್ ಆಶ್ರಯ ಕೊರ್ತುಂಡ ಒಂದ್ ಒಂಜಿ ಒಂಥರ ಖುಷಿಲ ಇಪ್ಪುಂಡು. ಬೊಕ್ಕ ಬುಡ್ದು ಪೋನಾಗ ಬೇಜಾರ್ಲ ಆಪುಂಡು. ಸೊ ಯಾನೊಂಥರ ಅಂಚನೆ ಎಮೋಷ್ನಲಿ. ಬೊಕ್ಕ ಅಪಗ ಗುಡ್ಡೆ ಜರಿಪುನಾಗ ಜೆ ಸಿ ಬಿ ದಾರೆ ನಾನು ತೂತು ಪಂಡೇರು ಆರೆಗ್ ಮಸ್ತ್ ಬೇಜಾರು ಪಂಡ. ಯಾನ್ ಅಪಗ ಒಂಜಿ ತಾಜಿನ ಕ್ಲಾಸ್ ದಾನ ಇತ್ತೆ. ಎಂಕ್ ನೇಚರ್ ಪಂಡ ಮಸ್ತ್ ಇಷ್ಟ ಅಪಗನೆ. ಯಾನ್ ಇಲ್ಲಿ ಇಪ್ಪುನಗ ದಾಂಡ ಉಂದು ಬಗಳೆ ಉಡುಪುನದ ನೋಡ್ಚಿ ಉಂದು ದಾದಪ್ಪ ಮಹಾಬಲ್ ಸರ್ ಒಂದಿತ್ತೆರ್, ಆರ್ಕೆ ಏನೊಂದು ಇತ್ತೆರ್, ನಿಕುಲು ದಾದ ಅವಡು ಉಂದು ದಾದ ಅವಡುಂದು ಉಲ್ಲಾರುಂದು. ಆ ಥರ ತನಗ ಯಾನ್ ದಾದ ಪನ್ನ ಅಂಡ ಎಂಕ್ ಉಂದು ಮನ್ಪೊಡುಂದು ಸ್ವಚ್ಛತೆ ಮನ್ಪೊಡು. ಪಂಡ ಇಡೀ ಪಿದಯಿ ಪೂರ ಪೋತು ಯಾನ್ ನೆಕ್ಕ್ ದುಂಬುಲ ಪಂತೆ, ಯಾನ್ ಎನ್ನ ಅಜ್ಜಿಲ ಸೈಡ್ ಒಂಜಿ ಕಲ್ಲುಡು ಮತ್ತೆ ಕಟ್ಟೆ ಕಟ್ಟೆದ ಕಸವನ್ನು ಇಲ್ಲಿಗೆ ಹಾಕಿ ಐಡ್ದಕ ಮರಟ್ ಪೂರ ಬರಿ ಅಂದು ಪಂಡ ಭಿತ್ತಿ ಚಿತ್ರದೆಲ್ಲ ಕಂಟದಿತ್ತೆ ಅಂದ್ ಪೂರ ಪಂದಿತ್ತೆದ. ಇಲ್ಲಿ ಕಸಗಳನ್ನು ಹಾಕ್ಬೇಡಿ ಅಂಚೆ ಇಂಚ ಅಂದ್ ಪೂರ ಗುಡ್ಡೆಟವ ಅವ. ಅವು ಪಂಡ ಎನ್ನ ತಾತನಕ್ಲ ಜಾಗೆ ಒಂಥರ ಕುಮ್ಕಿನ್ ಪನೊಲಿ. ಬಟ್ ಅವು ಒಂಚೂರು ಕಾಣಜಿಗಾಯಿ ಯಾನ್ ನಿಕ್ಲೆಗ್ ತುಜ್ಪದೆ ಅಪಗ ಒಂಜಿ ಕಾಡು ಮುಲ್ಪ ಚಿಕ್ಕಿನಲ್ತ್ ಅಜ್ಜಿಲಡೆ ಪೋಪುನಡೆ ಮುಟ್ಟ ಕಾಡು, ಚಿಕ್ಕಿನಲ್ತ್ ಮಾಮನಡೆ ಪೋಪುನಡೆ ಮುಟ್ಟ ಕಾಡು. ಆ ಕಾಡುಡು ನಡತೊಂದನಗ ಜೋಕುಲು ಮತ್ತೆ ತಿಂಡಿ ಇಂದತೆ ಅಡ್ಕೊಂಡು ಬಂದಿತ್ತೆರ್. ಯಾನ್ಲ ಎಲ್ಲಿ ಉಪ್ಪುನಗ ಅಡ್ಕೊಂಡು ಬಂದಿತ್ತೆ. ಐದಕ್ಕೆ ಒಂಚೂರು ದಾದ ಒಂಚೂರು ಬುದ್ಧಿ ಬತ್ತಿ ಬುಕ್ಕ ಪರಿಸರ ಮಾಲಿನ್ಯ ಅವು ಮಾತ ಗೊತ್ತಾಯಿ ಬುಕ್ಕ ಯಾನ್ ಬ್ಯಾಗ್ ದಿಂಜ ಅನ್ಕೊಂಡಿತ್ತು. ಇತ್ತೆಲ್ಲ ಎನ್ನ ಕಜೋಡು ಏತೋ, ಏ ಸಾರಿ, ಎನ್ನ ಬ್ಯಾಗ್ ಏತೋ ಕಜ ಉಂಡು. ಪಂಡ ಎನ್ನ ಅಮ್ಮಲ ಅನ್ಪೆರ್ ಬಜ್ಜಿ ಬಜಾರಿ ಇಂದ್. ಬಟ್ ಅಮ್ಮ ದಾದ ಪಿದಾಯಿ ಅಡ್ಕಂಟ್ಲನೆ ಇರ್ಪೆರ್. ಪಂಡ ಎಂಕ್ಲೆ ಇಲ್ಲಲ್ ಯಾನ್ ಒರ ತತ್ತದ ಒಂಜಿ ಆ ಒಂದು ಚಾಕ್ಲೇಟ್ದ ಒಂಜಿ ಕಾಗದ ಜಾಲ್ಡ್ ಬುಡ್ದಿತ್ತು. ನಿಕ್ ಗತ ಗೊತ್ತಾಪುಜ ಜಾಲ್ಡ್ ದಾಯಿ ಪಾಡ್ನೋ, ದಿಕ್ಕೆಲ್ ಕೊಂಡುದು ಪಾಡ್ ದಿಕ್ಕೆಲ್ ಕೊಂಡುದು ಪಾಡ್ನಲ್ಲ ಪರಿಸರ ಮಾಲಿನ್ಯನೇ ಅಂಟ ಕರಗುಜತ ಐಕ್ ನೆರೊಂದಿಪ್ಪೆರ್. ಅಮ್ಮ ಮಸ್ತ್ ಎಂಕ್ಲೆಡ್ಲ ಜಾಸ್ತಿ ದಾದನ್ನ ಕೇರ್ ದೆತ್ತೊನ್ಪೆರ್. ಪಂಡ ಕಜ್ಜ ಮಾತ ಪಾಡೊರ್ಚಿ, ನೆಲಟ ಕರಗುಜಿ. ಅದಕ್ಕೆ ಕುಂಟುಲಾತೆ ಐನಿತ್ತೆ ಎಂಕ್ ಎಂಕ್ ರಾಪುಂಡು. ಇತ್ತೆ ಮದಿಮೆ ಬನ್ನಗ ಪರ ಬೊರ್ಚಂದಿನ ಕುಂಟುನು ಮಾತ ದಾದ ಅನ್ನ ಇದಕ್ಕೆ ಬೊರ್ಚಂದಿನ ಚಪ್ಪಲ್ ಉಂಡು, ಬೊರ್ಚಂದಿನ ನೈಲ್ ಪಾಲಿಶ್ದ ಬಾಟಲ್ ಉಂಡು, ಐನ್ ಮಾತ ಓಡೆ ಪಾಡ್ನ ಒಂದು ಮೈಂಡ್ ಫುಲ್ ಬ್ಲ್ಯಾಂಕ್ ಆಪುಂಡು. ದಾದ ಅನ್ಪುನಂದು ಕರಗುಜತ ನೆಲಟ್. ಬೊಕ ದಾದ ಅನ್ನ ಬೊಕ ಬೇತೆ ವಿಧಿ ಇಜ್ಜಿ ಪಾಡಂದೆ. ಪಂಡ ಅವು ವಿಲೇವಾರಿಲ ಆಪುಂಡು ಆಪುಜತ. ಸೊ ಅಂಚದ್ ಯಾನ್ ಇನ್ನಿತ್ತೆ ಬೇಲಿ ಸೈಡ್ ದೀತೆ. ಪಂಡ ಎನ್ನ ಜೋಡು ಮಾತ ಪರತ್ ಜೋಡು ಮಾತ ಬೇಲಿ ಸೈಡ್ ದೀದ್ ಬತ್ತದೆ. ಬೊಕ ದಾದನ್ನ ಇತ್ತೆ ನಿಕ್ಲೆ ಒರ ಎನ್ನುಲೆ, ನಿಕ್ಲೆ ಪರ ಜೋಡು ಪರ ಕೆಲವುದಕ್ಲು ಮಸ್ತ್ ದಿನಕ್ಕೊಂಜಿ ಡ್ರೆ ಒರ ಡ್ರೆಸ್ ಪಾಡ್ನ ಬೊಕ ಪಾಡುಜೆರ್. ಬೊಕ ಐನ್ ದಾದ ಅನ್ಪೆರ್ ಇಂದಪುನ ದಕ್ಕುನತ. ಐಡ್ದುಕ್ಕೊಂದು ದಾದಪ್ಪ ನೈಲ್ ಪಾಲಿಶ್ ಮಸ್ತ್ ನೈಲ್ ಪಾಲಿಶ್ ಲೈಕ್ ಮನ್ಪುನಕ್ಲು ಇಪ್ಪೆರ್. ಒಂಜಿ ತಿಂಗೊಳ್ಡು ಒಂಜಿ ರಡ್ಡ್ ಮೂಜಿ ನೈಲ್ ಪಾಲಿಶ್ ದೆತ್ತೊನ್ಪೆರ್. ಅವು ದಾಲ ಜಾಸ್ತಿ ಟೈಮ್ ಒರಿಪುಜಿ, ಗಟ್ಟಿ ಆಪುಂಡು, ಇಜ್ಜಂಡ ಖಾಲಿ ಆಪುಂಡು ಅತ. ಆ ಬಾಟಲ್ ಮಾತ ದಾದ ಅನ್ಪೆರ್ ಇಂದ್ ಗುಜ್ರಿದಕ್ಲು ಬರ್ಪೆರ್, ಮುರಣಿ ಬತ್ತಿತ್ತೆರ್. ಅಕ್ಲ ಆ ಬಾಟ್ಲ್ ದೆತ್ತೊಂಜೆರ್, ದಾದ ಅನ್ಪುನ ಅಂದ್ ಗೊತ್ತಾಪುಜಿ. ಸೊ ಅಂಚ ಯಾನ್ಲ ಇತ್ತೆ ನೈಲ್ ಪಾಲಿಶ್ ಬಾಟ್ಲ್ ಅಂಚನೆ ಉಂಡು. ಬಟ್ ಜೋಡು ಮಾತ ಮುಲ್ಪ ಏನ ಬರಿಟ್ ದೀದಿತ್ತೆ ಮನೆ ನಾನೆಲ್ಲ ಒಂಜಿ ಫಂಕ್ಷನ್ ಮತ್ತೆ ಇಪ್ಪುನಗ ಇನ್ನು ಬರಿಟ್ ಮಾತ ದೀವೊಡ್ಚಿಂದು. ಸೊ ಅಂಚ ಇತ್ತೆ ಬೇಲಿದ ಬರಿಟ್ ದೀದಿ. ಎಂಕ್ ಅಪಗಲ ಮೈಂಡ್ ಬ್ಲ್ಯಾಂಕ್ ಆಂಡ್, ದಾಯೆ ಯಾನ್ ಇಂಚ ಮಂತೊಂದುಲ್ಲೆ ಅಂದ್. ಬೊಕ ನಮಕ್ ಬೇತೆ ಉಂದಿಜ್ಜಿ. ನಮಕ್ ದಾದ ಆಂಡ ಒಂಜಿ ಪ್ರಾಡಕ್ಟ್ನ ನಮ ಉತ್ಪಾದನೆ ಮನ್ಪ, ಬಟ್ ಐನ್ ಎಂಚ ಅದ ವಿಲೇವಾರಿ ಮನ್ಪುನ ಐಡಿಯಾ ನಮಕಿಜ್ಜಿ. ದಾದ ಅನ್ಪುನ ಪನ್ಲೆ, ಸಮಸ್ಯೆ ಸುಮಾರು ಉಂಡತ. ಅವು ಕೆಲವು ದೇಶಡ್ ಮಾತ್ರ ಇಂಪ್ಲಿಮೆಂಟ್ ಆತನ. ಪಂಡ ತ್ಯಾಜ್ಯ ವಿಲೇವಾರಿ ಮಂತುದು ಪಂಡ ಕಸದಿಂದ ರಸ ಮನ್ಪೆರತ. ಸೊ ಅಂಚ ನಮ್ಮ ದೇಶಡ್ ಅವು ಪ್ರೊಸೆಸಿಂಗ್ ಇಪ್ಪೊಡು ಮೇ ಬಿ, ಗೊತ್ತುಜಿ. ಒಂಜಿ ಟೈಮ್ ಆ ಪೇರ್ದ ಪ್ಯಾಕೆಟ್ ಐನ್ ಮಾತ ಕೊನೊಂದಿತ್ತೆರ್. ಇತ್ತೆ ಅವು ಮಾತ ಬಾಕಿ ಆದುಂಡು. ನಮಗೆ ಗೊತ್ತುಜಿ ಇತ್ತೆ ಉಂಡ ಪಂಡ ಪೇರ್ದ ಪ್ಯಾಕೆಟ್ ಆದಿಪ್ಪಡ್, ಐರ್ದಕ್ಕ ಕೆಲವು ಮತ್ತು ಬಾಟಲ್ ಮಾತ ದೆತ್ತೊನೊಂದಿತ್ತೆರ್. ದಾದ ಗೊತ್ತುಜಿ. ಅವೆನ್ ಪಂಡ ವಾಪಸ್ ಮರುಬಳಕೆ ಮನ್ಪುನಗೆ. ಅಂಚ ಗೈಸ್, ಎನ್ನ ಒಂಚೂರು ಬೇಲೆ ಮತ್ತೆ ಪೆಂಡಿಂಗ್ ಉಂಡು. ಪಾತೆರ್ಂಡ ಪಾತೆರೊಂದೇ ಇಪ್ಪುವೆ. ಅಂಚ ಬೊಕ್ಕ ಮಲ್ಲಿಗೆ ಮಾತ ಇತ್ತೆ ಬುಡೊಂದುಂಡು. ಪಂಡ ದಾಲ ಭಯಂಕರ ಮಲ್ಲಿಗೆ ಇಜ್ಜಿ, ಪಂಡ ಇತ್ತೆ ಸೀಸನ್ ಅತ, ಒಂಚೂರು ಚೂರು ಆವೊಂದುಂಡು. ಬೊಕ್ಕ ರಾತ್ರೆ ಅವು ಅರಳಿನಾಗ ದಾದ ಐನ್ನವೇ ಪರಿಮಳ ಬರೊಂದು ಉಪ್ಪುಂಡು. ಕುಕ್ಕುದ ಮರಡ್ ಎಂಕ್ಲ ಫುಲ್ ಪೊದಿತ್ತಿನ ಐನ ಬೂರುನೆ ದೆತ್ತ್ ಪಾಡಿಯ. ಬೊಕ್ಕ ಉಂಡು ಮಲ್ಲಿಗೆ ಅಂತ ತೋಜ್ಪಾವೆ ನಿಕ್ಲೆಗ್. ಮುಲ್ಪ ತೂಲೆ, ಉಂದು ಮೂಜಿ ಮೂಜಿ ಫ್ಲೋರ್ದ ಮಲ್ಲಿಗೆ, ಮೂಜಿ ಫ್ಲೋರ್, ಮೂಜಿ ಮಹಡಿ ಮೂಜ ಏತ್ ಗೊತ್ತುಜಿ, ಏತೋ ಎಸಲ್ ಉಂಡು. ಇದಕ್ಕೊಂದೊಂಜಿ ಬೇತೆ ಮಲ್ಲಿಗೆ, ಉಂದು ಸೇಮ್ ಮಾಡ ಗೊತ್ತುಜಿ. ಜಾಸ್ತಿ ದಾಲ ಇಜ್ಜಿ, ಆಂಡ ಒಂಜೊಂಜಿ ಬುಡ ನಡ್ತಾನೆ. ಉಂದು ಬೇತೆ, ಉಂದು ಬೇತೆ. ತೂಲೆ ನಮ್ಮನ ಕ್ಲೀನಿಂಗ್ ಆವೊಂದುಂಡು.
ಉಫ್, ದಾದ ದುಂಬು. ಇತ್ತೆ ಗಂಟೆ ಒರಂಬರೆ ಒಂದತ್ತನಾತಿ. ದಾದ ದುಂಬು. ಬೊಕ್ಕ ಮುಲ್ಪ ಸೂಜಿ ಮಲ್ಲಿಗೆ ಉಂಡು. ಸೂಜಿ ದಾದ ಗೊತ್ತುಜಿ, ಸೂಜಿ ಮಲ್ಲಿಗೆನೆ ತಿಪ್ಪುಡು. ಉಂದೆ ಉಂದು ಮಸ್ತ್ ಪರಿಮಳ ಒಂದಿಪ್ಪುಂಡು ರಾತ್ರೆ. ಬೊಕ ಅಂಚಿಗ್ ಗುಂಡು ಮಲ್ಲಿಗೆ ಇತ್ತುಂಡು, ಇತ್ತೆ ಉಂಡ ಇಜ್ಜ ಗೊತ್ತುಜಿ. ಇನ್ನಲ ಬೂರು ಮತ್ತೆ ದಿತ್ತಿದೆರ್ ಉಂದು ತುಲೆಗೆ. ಈ ಒಂಥರ ದಾಸವಾಳದ ಲೆಕ್ಕ ಮಸ್ತ್ ಆಪುಂಡು ಮಾತ್ರ. ಬಿತ್ತು ಬೂರ್ನಲ್ ಪೂರ ಕೊಡಿಪುಂಡು. ಬೊಕ್ಕ ಉಂದು ಎನ್ನ ಫೇವ್ರೆಟ್ ಪೂ, ಪಿಟ್ಟಿ ದಾಸವಾಳಲ ಪನ್ನೀರ್ ಗುಲಾಬಿಲ. ಉಂದು ರಡ್ಡೆನ ಫೇವ್ರೆಟ್ ಪಂಡ ಫೇವ್ರೆಟ್, ಪೂರಲ ಫೇವ್ರೆಟ್. ಬೊಕ್ಕ ಓ ಒಂಜಿ ಓ ಗೊತ್ತಂಡ ಓ ತೋಜ್ಪಾವೆ, ಝೂಮ್ ಮನ್ಪುಗ. ಉಂದೆ ಅವು ಎನ್ನ ಪಾಗರ ತೋಜ್ಪದೆ, ಅವೆನ್ನ ಫೇವ್ರೆಟ್. ಅಂಚ ಗೈಸ್, ನಾನು ದಾದ ನಾನೊಂಚೂರು ಬೇಲೆ ಉಂಡದ ಇನ್ನು ಕಂಪ್ಲೀಟ್ ಅನ್ಪೊಡು. ಬೊಕ್ಕ ಏನೊಂಜಿತ್ತೆ ಪಾರ್ಟ್ ಟೈಮ್ ಬೇಲೆ ಅಂತಂದಿಲ್ಲ, ದಾದಾ ಅಂತಿತ್ತೆ ಸದ್ಯಕ್ಕೆ ಪನ್ಪುಜೇನ, ತುಕ ನೆಕ್ಸ್ಟ್ ಪನ್ಪೆ. ಆಜಿ ಒಂಜಿ ಐನ್ ದಿನ ಆಯ್ನಾತೆ. ಯಾನಿತ್ತೆ ಸುಮಾರು ಟೈಮ್ ಇರ್ತಿತ್ತೆ, ಯಾನ್ ಬ್ಯುಸಿ ಅದುಲ್ಲೆ. ಅಂಚ ಏನ ಕೆಲವು ಮತ್ತು ವಿಷಯ ಪನಿಯರ ಉಂಡು, ತುಕ ನೆಕ್ಸ್ಟ್ ಪನ್ಪೆ. ಅಂಚ ಅವುಲ ಪಾರ್ಟ್ ಟೈಮ್ ಜಾಬ್ಲು ಉಂಡದ. ಸೊ ಅಂಚ ಅದು ಒಂಚೂರು ಅಲ್ಪ ತಾಡಿಗೆ ಮ್ಯಾನೇಜ್ ಮಂತೊಂದು ಮಂತೊಂದು ಇತ್ತೆ ಲಾಗ್ ಮಂತೊಂದು ಇಪ್ಪುನ. ಬೊಕ ಕನ್ನಡ ಚಾನಲ್ ಮಲ್ಪೊಡುಂದು ವಾಪಸ್ ಆ ಚಾನಲ್ ಡಿಲೀಟ್ ಮಂತದ್ದು ಪಿರ ಬೇತೆ ಚಾನಲ್ ಕ್ರಿಯೇಟ್ ಮಂತಿತ್ತೆ. ಬಟ್ ವೀಡಿಯೋ ಪಾಡ್ರೆ ವೀಡಿಯೋ ಮನ್ಪೆರೆಗೆ ಟೈಮ್ ಇಜ್ಜಿ. ತುಳು ಲಾಗೇ ವಾರಡ್ ಒಂಜಿ ಆಪುನ, ವಾರಡ್ ಒಂಜಿಲ ಆಪುಜಿ. ಏನು ಏಪದ ರಡ್ಡ್ ತಿಂಗಳು ಪಿರವುದ ಬರೈತೆ ನಾನೆಲ್ಲ ಎಡಿಟ್ ಮಂತದ ಆತುಜಿ, ಸುಮಾರು ಬಾಕಿ ಉಂಡು ಎಡಿಟ್ ಅನ್ಪೆರೆ. ಬೊಕ ಯಾನ್ ಕನ್ನಡ ಲಾಗ್ ಏಪ ನಾ ಫೇಸ್ಬುಕ್ ಒಂಜಿ ಚಾನಲ್ ಕ್ರಿಯೇಟ್ ಮನ್ಪೊಡು ಪಂದುಲ್ಲೆ. ಚಾನಲ್ ದತ್ತು ಒಂಜಿ I D create ಮಂತದ್ದು ಎಂಚನೆ ನಮ್ಮ ಮಿನಿ ಲಾಗ್ ಮನ್ಪತ. ಸೊ ಆ ಟೈಪ್ ಮನ್ಪೊಡು ಉಂದು ಏನೋ ಒಂದಿತ್ತು, ಬಟ್ ಮಸ್ತ್ ಬ್ಯುಸಿ ಆವೊಂದುಲ್ಲೆ ನಾನು. ಅಂತೂ ಮದಿಮೆ ಕರಿಯಂದೆ ಫ್ರೀ ಇಪ್ಪ ಎಂದಾಪುಂಡು ತೋಡು ದಾದಂದು. ಬೊಕ ಎಂಕ್ ಆತ್ ಫೇಸ್ಬುಕ್ದ I D ಎಲ್ಲ ಇಜ್ಜಿ ಏನ್ ಪಂತೆದ. ಕೊಂಚ ನಾನ ನಮ್ಮ ಒಂಜಿ ಮಾಮೂಲಿದ ಬೇಲೆ ದಾದುಂಡು ಇನ್ನೊಂಜಿ ಮುಗಿತೊನ್ವೆ, ಬೊಕ್ಕ ಮಿನಿ ತಿಕ್ಕುವೆ. Okay, bye.
Hey guys, ಎಂಕ್ ವ್ಲಾಗ್ ಕಂಟಿನ್ಯೂ ಪಿರಾಯ್ಜಿ. ಇತ್ತೆ ನೈಟ್ ವ್ಲಾಗ್ ಮಂತೊಂದಿತ್ತೆ, ಗಂಟೆ ಪತ್ತರ ಉಂಡು. ಸೊ ಇತ್ತೆ ವನಸದ ಪುರ್ತು ಯಾನ್ ಕೋರಿ ಕೊಂತೆ ಪೋದು. ಸೊ ಅಂಚೆತ್ತೆ ಕೋರಿ ಕಜ್ಪು ಉನೋಡತೆ. ನಾನು ಎಲ್ಲ ಬೊಲ್ಪುಗು ತಿಕ್ಕುವೆ.
ಹೇ ಗೈಸ್, ಹೆಂಗೆ ಕೊಡೆ ಲಾಗ್ನ ಸರಿಕಟ್ಟು ಕಂಟಿನ್ಯೂ ಮನ್ಪೆರ ಆಯ್ಜಿ. ಒಂಚೂರು ಬೊಲ್ಪುಗು ಮಾತ್ರ ಮಾತ್ರ ಆಯ್ತು. ಒಂಚೂರು ಬೇಲೆ ಬೊಕ ಪಾರ್ಟ್ ಟೈಮ್ ಬೇಲೆ ಅಂತಂದಿಲ್ಲ ಆಯ್ತಾ. ಸೊ ಅಂಚ ಆಯ್ಜಿ. ಬೊಕ ನೆಲ್ಲ ಒಡ್ಸುನ ಒಂದು ನನಗ ಇಂತ ಲಾಗ್ ಮನ್ಪೆರ ಟೈಮ್ ತಿಕ್ಕುಜಿ. ಅಂಚ ಇನಿ ಪಿರ ಕಂಟಿನ್ಯೂ ಅಂತಂದಿಲ್ಲ. ದಾದಾಂಡ ಯಾನ್ ನೆಂತು ಇಂತನ ದೈತಾಂಡ ಯಾನ್ ದಿನೋಲ ಒಂಜಿ ಲಾಗ್ ಮನ್ಪೊಡು ಒಂದು, ಬಟ್ ಆಯ್ಜಿ. ಕೋಡೆದ ಇನಿ ಕಂಟಿನ್ಯೂ ಮಂತೊಂದಿಲ್ಲ. ಅಂಚ ಇನಿ ಯಾನು ವಿಟ್ಲ ತಂಚಿ ಪೋಪುನಲು. ಬೊಕ್ಕ ಇನಿ ಚಿಕ್ಕಪ್ಪನಕ್ಲು ಪೂರ ಬರ್ಪುನಕ್ಲು ಪಂಡ ಒಂಚೂರು ಕನಕೊಟ್ಟೆನ ಅಲ್ಪಡ್ದು ಇಂಚಿಗ್ ಶಿಫ್ಟ್ ಮನ್ಪೆರುಂಡು. ಅಂಚ ಇತ್ತೆ ಎತ್ತುವೆರ್ ಗಂಟೆ ಎಲ್ಮ ಎಲ್ಮರೆ ಅಂಡ್. ಸೊ ಎಂಕ್ಲ ಇನಿ ಕುಕ್ಕುತ ಮರ ಪೋಪುನ ಚಾನ್ಸಸ್ ಉಂಡು. ಬೊಕ್ಕ ನಾಲ್ಕು ಕುಕ್ಕು ಕೊಯ್ತಿರ್ತೀರಿ. ಬೊಕ್ಕ ಪೆಲಕಾಯಿಲ ಪರ್ಂದಿತ್ತುಂಡು ಪೊಸ ಫಲ ಈ ಸರ್ತಿದ. ಐಟ್ ಒಂಜಿ ಪೆಲಕಾಯಿನ ಮುರಣಿ ಮಂಗೆ ತೋಡ್ದು ತೋಡ್ದು ಎಂಕಲೆ ಪೊಡಿಗೆಂಡೆ ಪೊಸ ಫಲತ್ತ ಎಂಕ್ಲೆಗ್ ತಿಕ್ಕುಜ ಸುರುತ ಉಂದು. ಅಂಚ ಮಿತ್ತದ ಇಲ್ಲದ ಅನ್ನಡ ಪಂಡುದು ಪೆಲಕಾಯಿನ ಕೊಯ್ಪದ್ ಬಾಡೀರು. ಅಂಚ ನನ್ನೊಂಜಿ ಉಂಡು, ಐನ್ ಕಾಯಿನ್ಲ ಬುಡ್ಪುಜಿ ಮಂಗೆ ತೋಡೊಂದುಂಡು. ಅಂಚ ಇತ್ತೆ ನಾಲ್ಕು ಕುಕ್ಕು ಕೊಯ್ತಿತ್ತುಂಡು. ಬೊಕ್ಕ ಪೆಲಕಾಯಿ ಮತ್ತೆ ತುಜ್ಪೊಂದು ಬರ್ಪೆ.
ಹೇ ಗಾಯ್ಸ್, ಮುಲ್ಪ ರಡ್ಡ್ ಕುಕ್ಕು ಬೇತೆಗ್ಲೆಗ್ ಕೊರ್ತೆರ್. ಅಂಚ ರಡ್ಡ್ ಕುಕ್ಕು ದೀತೆರ್. ನನ ಪೂರ ಕಾಯಿ ಪುನ.
ಉಂದೇ ಅಲ್ವಾ ನನ್ನ ಮಂಗೆ ತಿರ್ತು ಬತ್ತದ ಒಕ್ಕುನ ಬೊಡ್ಚಿ ಬಂದು ಈಗ ನೆಟ್ ಪಾಡ್ದಿತ್ತೆರ್. ಕಾಯಿ ಇತ್ತೆ ಪರ್ಂದುದು ಇತ್ತೆ ಜಾಲೆಡಿಕ ಪರಿಮಳ ಉಂಡು. ಇಲ್ಲು ಇಲ್ಲದುಲಯಿ ಕಾಟು ಕುಕ್ಕುದ ಪರಿಮಳ, ಜಾಲ್ಡ್ ಫುಲ್ ಪೆಲಕ್ಕಾಯ್ದ ಪರಿಮಳ.
ಪೋಯಿನ ಕೆಲಸ ಮುಗಿತದ ಇತ್ತೆ ಎಂಕ್ಲ ವಿಟ್ಲ ಬಸ್ ಸ್ಟ್ಯಾಂಡ್ ಡ್ದ್ ಪಿದಾಡಿಯ.
ವಿಟ್ಲಡುಲ್ಲ ವಿಟ್ಲಡುಲ್ಲ ಗಾಯ್ಸ್. ನಿಕ್ಲ ಏರನ್ನ ಸಬ್ಸ್ಕ್ರೈಬರ್ ಇತ್ತಂಡ ಕಮೆಂಟ್ ಮಲ್ಪೆ.
ಯಾನ್ ವಿಟ್ಲರ್ದ್ ಬನ್ನಗ ಎಂಕ್ಲ ಕನಕೊಟ್ಯ ಮಿತ್ತುರ್ದು ತಿರ್ತುಗು ಶಿಫ್ಟ್ ಆದ್ ಬಾರಿ ಶೋಕಾದಿತ್ತುಂಡು. ಯಾನ್ಲ ಒಂಚೂರ ಸೇರೊಂಡೆ ಸೀಟ್ದ ಉಂದೆನ್ ಕೆರಪೆರ. ಒಂದಿತ್ತದ ಉಂತುಲೆ ತುಳುವೆ ಪೆಲಕಾಯಿ ಎನ್ನ ಫೇವ್ರೇಟ್ ಪಂಡ ಫೇವ್ರೇಟ್. ಸೊ ಉಂದು ಮಂಗೆ ತೋಟುನವ ಒಂಚೂರು ಹಾಳಾತುಂಡು, ಮುರಾನಿ ಕೊಯ್ದಿತ್ತುಂಡು ಬೊಕ ತುಳುವೆ ಪಕ್ಕದ ಹಾಳಾವ್ನ. ಅಂಚ ಇತ್ತೆ ಒಂಚೂರು ತಿನೋಡು ತೂವೊಡು ಎಡ್ಡೆ ಇತ್ತುಂಡ ಮಾತ. ಬಲ ಬಲ ಉಂದು ನಮ್ಮೆರ್ ತಿನೊಂದುಲ್ಲೆರ್.
ಹೇ ಗಾಯ್ಸ್, ಮುಲ್ಪ ತುಲೆಗೆ ಜಂಬು ನೇರಳೆ ಆಪದಿಲ್ಲರ್ದು ಮಸ್ತ್ ಉಂಡು ತುಲೆ. ಐಟ್ ಆಲ್ಮೋಸ್ಟ್ ಪೊರಿ ಇಪ್ಪುನ ಐಟ್ ಮಸ್ತ್ ಅಲ್ಲೇ ಒಂಜಿ ತೋಜುಂಡ ಪೊರಿ ಮಸ್ತ್ ಕೆಂಪು ಕೆಂಪು ಐಟ್ ಪೊರಿಂಡು. ಮಿಗೆಗ್ ಇಷ್ಟ ಎಂಕ ದಿನಟ ರಡ್ಡ್ ಅಂಚ ಬೊಡಿಂಡು. ಕೆಲವು ಕಾಯಿ ಕಾಯಿಟ್ ಎಡ್ಡೆ ಉಂಡು. ಬೊಕ ಒಂಚೂರು ಕತ್ತಲೆ ಕತ್ತಲೆ ಉಂಡು. ಅಂಚ ಕೊಯ್ಯಂತ ಹೇ ಗಾಯ್ಸ್, ಇತ್ತೆ ಪೆಲಕಾಯಿ ತಿನ್ಪುನ ಸಮಯ.
ಬರ್ಕೆದೈತವ್ರೆ.
ಎಂಕ್ ತುಳುವೆ ಪಂಡ ಜೀವ, ನನ್ನ ಫೇವ್ರೇಟ್ ದೆತೊನಿಯಾ. ಹ್ಞೂ ಸುರುತ ಫಲ ಸೂಪರ್ ಉಂಡು. ಹ್ಞೂ ಬಲ ಬಲ ಮನ್ಪುಜನ.
ಅಲ್ಲಿ ಮಾಡು, ಪಾಲತ್ತ ಬರಿಟ್ಟು ಮಾಡು.
ಏರೋ ಪಾಡು ಲೈಕ್ ಏನು ಪಾಡ್ನ.
ಹ್ಞೂ, ಅವು ಕೊಯ್ನಾಗ ಊರ್ನು.
ಚಟು ಪುರಿ ಏರಾಯ್ತು.
ಹ್ಞೂ, ಎತ್ತು ಬೋಡ ತಿನ್ನು.
ಮೂಲ ಆತ ಪರಂಬ ಒಂದು.
ಹ್ಞೂ ಹ್ಞೂ ಎಲ್ಲೆಗೆ ಪೂರ ಬಂದಿಯಾ?
ಹ್ಞೂ.
ನಿಂಗೆ ಇಷ್ಟನ ತುಳುವೆ?
ಹ್ಞೂ, ఇంకా పెలంకాయ అంటాను ಪೂರ.
ಹ್ಞೂ.
ಐನೂರೇನೋ ಪುಚ್ಚಿ ಪೆಲಕಾಯ ಅಂಟಾನು.
ಅವಳ ಪುಂಡ ಈ ಬಿರ್ಸಿ ಎಂಕ್ ಬರಿಕೆ. ಏ ನಾಯಿ ಬತ್ತೀನಿ. ಎಂಕ್ ಬರಿಕೆಂಟ ಚೂರೆ ಒಂದು ಪೋಪುನ. ಎನ್ನ ಡ್ರೆಸ್ ಎಲ್ಲ ಅರ್ಧ ನೀರು ಗೊತ್ತುಜಿ ಪೂರ ಐಕೆ ಬತ್ತನ ಗೋವಿಂದ ನಾಯಿ ಇದೆಲ್ಲ ಮಂಗ ನಾಯಿ ಬೆಳಿತನ. ಚೀಸ್ ಚೇತನ ಯಾರ?
ಒಂದು ಬಲ್ಲು ಇನ್ನೋಟು.
ಬಲ್ಲತ್ತು.
ನೋಡಿ.
Cheese cheese, Tulunadu cheese. ಅಬ್ಬಾ, ಕುಲ್ಲೊಂದು ಸಾಕು ಬಾ ಬೇಕಾ?